ಗುಡ್ ಮಾರ್ನಿಂಗ್ ಎಲ್ರಿಗೂ, ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡಿ. ಬನ್ನಿ, ನಾ ಈಗ ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ ನೋಡಿ. ಬನ್ನಿ, ಬೇಗ ಬೇಗ ಪಲ್ಯ ಮಾಡಿಬಿಡೋಣ. ಪಲ್ಯ, ರೊಟ್ಟಿ ಮಾಡಬೇಕು. ಇವರು ಕೆಲ್ಸಕ್ಕೆ ಹೋಗ್ತಾರೆ. ಸೊ ಎಲ್ಲ ಅಡುಗೆ ಮಾಡಬೇಕು. ಎಲ್ಲ ಕೆಲಸ ಹಾಗೇ ಇದೆ. ಬೆಳಗ್ಗೆಯಿಂದ ಏನೂ ಮಾಡಿಲ್ಲ. ಮತ್ತೆ ಆಮೇಲೆ ಸಿಗ್ತೀನಿ, ಬಾಯ್. ಅಡುಗೆ ಆಯಿತು, ಎಲ್ಲ ಆಯಿತು. ಇವಾಗ ಮನೆ ತೊಳಿತಾ ಇದ್ದೀನಿ ನೋಡಿರಿ. ಮನೆ, ಪಾತ್ರೆ ಎಲ್ಲ ಕೆಲಸ ಆದ್ಮೇಲೆ ಮತ್ತೆ ಸಿಗ್ತೀನಿ ನಿಮಗೆ. ನೋಡಿ, ಪಾತ್ರೆ ತೊಳಿಬೇಕು. ಎಲ್ಲಿಂದೆಲ್ಲ ಎಲ್ಲಿಂದೆಲ್ಲ ಇಟ್ಟಿದ್ದೀರಿ ನೋಡಿ, ಎಲ್ಲ ತೊಳಿಬೇಕು. ಇವಾಗ ಎಲ್ಲ ಕ್ಲೀನ್ ಮಾಡಿ ನಿಮ್ಗೆ ಸಿಗ್ತೀನಿ ಮತ್ತೆ. ಏನಪ್ಪ ಮನೆ ಹಿಂಗೆ ಇಟ್ಟಿದ್ದಾಳೆ ಅಂತ ಅನ್ಕೋಬೇಡಿ. ಇವಾಗ ಸದ್ಯಕ್ಕೆ ಟೆಂಪರ್ವರಿ ಮನೆ ಇದು ನಮಗೆ. ಆ ಮನೆ ಬೀಳಿಸ್ಬೇಕದು, ಎದುರುಗಡೆ ಮನೆ. ನೋಡ್ರಿ, ಮಧ್ಯಾಹ್ನ ಇವತ್ತು ಸ್ಕೂಲ್ ಇಲ್ಲ ಅಂತ ಮಕ್ಕಳೆಲ್ಲ ಇಲ್ಲಿ ಬಂದು ಆಟ ಆಡ್ತಾರೆ ದೇವ್ರ ಗುಡಿಯಲ್ಲಿ. ನೋಡ್ರಿ, ನಮಗಂತೂ ಟೈಮ್ ಪಾಸ್ ಆಗಿದೆ, ಗೊತ್ತಾಗಲ್ಲ. ನೋಡ್ರಿ, ಕೋತಿ ನೋಡ್ರಿ, ನಮ್ಮ ಮನೆ ಮೇಲೆ ಒಂದು ಕೋತಿ ಅದ. ಇಲ್ಲಿ ಭಾಳ ಕೋತಿಗಳು ಚಾವು ಮಾಡ್ತಾವ ನೋಡ್ರಿ. ಇಂಥ ಕೋತಿಗಳು ಇದ್ರೆ ಸಾಕ್ರಿ ಮನೆಗೊಂದು ನಾಲ್ಕು ಕೋತಿಗಳು. ಈ ವಿಡಿಯೋ ಇಷ್ಟ ಆದಲ್ಲಿ please like, share, comment, subscribe ಮಾಡ್ಕೊಂಡು ನೋಡಿ. ದಯವಿಟ್ಟು ಸಪೋರ್ಟ್ ಮಾಡಿ.